ఏ రాకాసి రసోనిది ఏ గడియల్లో పుట్టావేనైనా.
Hello, good morning, welcome back my YouTube channel. ನನಗೆ ಈ ಮಲ್ಲಿಗೆ ಗಿಡ ನೋಡಿ ಒಂದು ಕವನ ಹೇಳಬೇಕು ಅಂತ ನೆನಪಾಯಿತು. ಹಾಗೆ ಒಂದು ಕವನ ಹೇಳ್ತೀನಿ ನೋಡಿ. ನನ್ನ ಪ್ರೊನೌನ್ಸಿಯೇಷನ್ ಎಲ್ಲ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ? ನಾನು ಹೇಳ್ತೇನೆ ನೋಡುವ. ಮನೆಯಂಗಳದಲ್ಲಿ ಅರಳಿತು ಮಲ್ಲಿಗೆ, ಮೌನದಲ್ಲಿ ನಾನಿಂತೆ ಮೆಲ್ಲಗೆ, ಮಮಕಾರದ ಮಮತೆಯ ಓ ದುಂಡು ಮಲ್ಲಿಗೆ.
உன் மனசில் தான் விழுந்த.
ನೋಡಿ ಗೈಸ್, ಫುಲ್ ಚಂಡಿ. ಎಷ್ಟು ಜೋರು ಮಳೆ ಅಂತ ಹೇಳಿದ್ರೆ ಫುಲ್ಲು. ಬಾಗು. ಬೆಳಿಗ್ಗೆ ಬೆಳಿಗ್ಗೆ ಜೋರು ಮಳೆ, ಒಂದು ಹೋಗ್ಲಿಕ್ಕೆ ಕೂಡ ಬಿಡುದಿಲ್ಲ. ನೋಡಿ ಎಷ್ಟು ಚಂಡಿ ಆಗಿದೆ ನೋಡಿ, ಫುಲ್ ಚಂಡಿ. ದೇವ ದೇವ. ನವಿಲು ಹೋಗುದು ನೋಡಿ ಅಲ್ಲಿ. ಕಾಣ್ತದಾ? ಓ, ಅಲ್ಲಿ ಹೋಗ್ತಾ ಉಂಟು ನೋಡಿ. ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಿರುವಾಗ ಬಸ್ ಸಿಕ್ತು. ಹಾಗೆ ಸುಳ್ಯಕ್ಕೆ ಹೋಗಿ ಸುಳ್ಯದಿಂದ ಆಟೋದಲ್ಲಿ ಹೋದ್ವಿ, ಮಳೆ ಅಲ್ವಾ ಹಾಗೆ. ಇದು ನಮ್ಮ ಎಕ್ಸಾಮ್ ಓದಲಿಕ್ಕೆ ರೂಮ್, ಇಲ್ಲೇ ನಾವು ಓದೋದು. ಹಾಯ್ ಅನ್ವಿತಾ, ಓದಿ ಆಯ್ತಾ? ಇಲ್ಲ. ಕೂತ್ಕೊಳ್ಳೋ ಜಾಗ, ರಾಣಿ ಕೂತ್ಕೊಳ್ಳೋ ಜಾಗ. ಆಯ್ತಾ? ಚಂದದ ಇವತ್ತಿನ exam ಕಮ್ಯುನಿಕೇಶನ್. ನನ್ನ ಮೊಬೈಲ್ ನೋಡಿ, ಸೇಮ್ ನಂದು ಮತ್ತು ನನ್ನ ಫ್ರೆಂಡ್ನ ಮೊಬೈಲ್. ವ್ಯೂಸ್ ಸೂಪರ್ ಅಲ್ಲ? ವ್ಯೂಸ್ ನೋಡಿ, ವ್ಯೂಸ್.
ಈ ಸ್ಕ್ರೀನಲ್ಲಿ ಕಾಣುವ ಜೀನ್ಸ್ ಪ್ಯಾಂಟನ್ನು ನಾನು ಫ್ಲಿಪ್ಕಾರ್ಟಿಂದ ಬೈ ಮಾಡಿಕೊಂಡೆ. ಇದಕ್ಕೆ 480 ಆಯಿತು. ಅದನ್ನು ನಾನು ಓಪನ್ ಮಾಡಿ ಫ್ರೆಂಡಿಗೆ ತೋರಿಸ್ತಾ ಇದ್ದೇನೆ. ಬೇಗ ಊಟ ಮಾಡಿ 2 ಗಂಟೆ ಆಗುವಾಗ ಎಕ್ಸಾಮ್ ಹಾಲ್ ಹತ್ರ ಹೋದ್ವಿ. ಇವತ್ತು ನಮಗೆ last exam communication. 1:45 ಆಗುವಾಗ ನಾವು ಎಕ್ಸಾಮ್ ಹಾಲ್ ಒಳಗಡೆ ಹೋಗಬೇಕು. ಅಂದರೆ ನಮಗೆ ಫಸ್ಟ್ ಪೇಜ್ ಫಿಲ್ಲಪ್ ಮಾಡಲಿಕ್ಕೆ ಇರ್ತದೆ. ಅದನ್ನು ನಾವು ಕರೆಕ್ಟಾಗಿ ಫಿಲ್ಲಪ್ ಮಾಡಬೇಕು. ಅದಕ್ಕೆ ನಾವೆಲ್ಲ ಆನ್ಸರನ್ನೆಲ್ಲ ರೀಕಾಲ್ ಮಾಡಿ ಒಳಗೆ ಹೋಗ್ತಾ ಇದ್ದೇವೆ. ಫಸ್ಟ್ ಸೆಮ್ಮಿನ last exam ಮುಗೀತು. ಇದು 2 ಗಂಟೆಯಿಂದ 5 ಗಂಟೆವರೆಗೆ ಎಕ್ಸಾಮ್ ನಡೀತದೆ. ಹಾಗೆ 5:45ಕ್ಕೆ ಬಸ್ ನಮಗೆ. 5:45 ಬಸ್ಸಲ್ಲಿ ನನಗೆ ವಿಂಡೋ ಸೀಟ್ ಸಿಕ್ಕಿತು. ಹಾಗೆ ಇಯರ್ಫೋನ್ ಹಾಕಿಕೊಂಡು last exam ಮುಗೀತಲ್ಲ, ಆ ಖುಷಿಯಲ್ಲಿ ಸ್ವಲ್ಪ ನಿದ್ದೆ ಮಾಡಿಕೊಂಡು ಹೋದೆ. ಸುಳ್ಯದಿಂದ 5:45ಕ್ಕೆ ನಾವು ಹೊರಟ್ರೆ ಕುಂಬ್ರಕ್ಕೆ 6:30ಗೆ ರೀಚ್ ಆಗ್ತೇವೆ. ಹಾಗೆ ಕುಂಬ್ರದಿಂದ ಅಪ್ಪನೊಟ್ಟಿಗೆ ಕಾರಲ್ಲಿ ಬಂದೆ. ಹಾಗೆ ಮನೆಗೆ ರೀಚ್ ಆದೆ ಬೇಗ. ನೊಣದ ಉಪದ್ರದಿಂದ ಕೊಂಬು ರಾಡಿಗೆ ತಾಗಿ ಕಟ್ಟಾಗಿದೆ. ಹಾಗೆ ಕೊಂಬು ನೋಡಿ ಹೇಗುಂಟು ಒಳಗಡೆ ಎಲ್ಲ ಅಂತ. ಕಟ್ಟಾದ ಕಾರಣ ಅದರ ಮಾಂಸ ಎಲ್ಲ ಹೇಗೆ ಕಾಣ್ತದೆ, ರೆಡ್ ರಕ್ತ ತುಂಬ ಹೋಗಿದೆ. ಮಾತ್ರ ಅದಕ್ಕೆ ಹೇಗೆ ಅದನ್ನು ಹೇಗೆ ಸಹಿಸಿಕೊಂಡಿದೆ ದೇವರಿಗೆ ಗೊತ್ತುಂಟು. ಅದರ ಮೇಲೆ ನೊಣ ಕೂತ್ಕೊಂಡು ಎಷ್ಟು ಕಷ್ಟಪಟ್ಟಿದೆ ದೇವರಿಗೆ ಗೊತ್ತುಂಟು. ಪಾಪ, ನೋಡುವಾಗನೇ ಬೇಜಾರಾಗ್ತದೆ. ಈ ತಿಂಗಳಿನ ಸೀಸನ್ ಮಳೆಗಾಲ ಅಲ್ಲ, ನೊಣದ ಸೀಸನ್. ಯಾವ ಮನೆ ನೋಡಿದ್ರೂ ನೊಣ ಇಲ್ಲದ ಮನೆ ಯಾವುದೂ ಇಲ್ಲ. ಅದಕ್ಕೆ ಮದ್ದಿಟ್ಟರು ಸಾಯಿಸಿದ್ರು ಅದು ವಾಪಸ್ ವಾಪಸ್ ಹುಟ್ಟಿಕೊಂಡೇ ಬರ್ತದೆ. ಹಾಯ್ ಸರಸು, ಹಾಯ್. ಅದು ನಿಮ್ಮ ಹಿಂದೆನೆ, ಎಂತ ಮಾಡುದು? ಮಗಳಿಗೆ ಕಿರ್ಮುಡ, ಮಗಳೇನು ಕಿರ್ಮುಡ. ಹ? ಶರಸು ಪಾಪ, ನೋವು ಕಮ್ಮಿ ಆಗಿದೆ ಅದು. ಮಿಂಚಿ ಬಲೆ ಮಿತ್ತು. ಬಾ. ಇಳಿಗಲೆ ಬಾ ಮಗಳು, ಬಾ ಬಾ ಇಳಿಗಲೆ. ಲಕ್ಷ್ಮಿ ಬಲೆ ಇಡಿ.
ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ. ಇದಾಯ್ತಾ? ಇಂಕ ಬೋರ್ಡ್ ಏನು ಡ್ರೆಸ್ ಅವು ಬಲಿ. ಬಲೆ ಬಲೆ, ಎಡೆಗಲಿ ಬಾ ಲಕ್ಷ್ಮಿ. ಈರಣತ್ತಲೆತ್ತನೆ, ಈರಿಣತ್ತಲೆತ್ತನೆ. ಆಂಡ ಈರನ್ಲ ಕಿರ್ಮೋಡು. ಬಲೆ ಬತ್ತ ಮಗನು. ಬಲೆ ಇರ್ಲ ಸರಸು. ಲಕ್ಷ್ಮಿ, ಲಕ್ಷ್ಮಿ, ಹಾಯ್. ಬಲೆ. ಅಯ್ಯ ಸರಸು. ಹಾಂ, ಸರಸು, ಬಲೆ ಗಿಡಿಗೆ ಬಲೆ ಬಲೆ. ಅವು ಬರ್ಪುಜಿಗೆ ಕೋಪ. ಲಕ್ಷ್ಮೀನ ಪತ್ತೆನೈಕ್ ಕೋಪ ಸರಸು. ಬಲೆ ಸರಸು. ಲಕ್ಷ್ಮಿ, ಪುಚು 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 ಪುಚು. ದಾಯ್ತು ದಿಕ್ಕನಲ್ಪ. ಹಾಂ, ಏ ಆಯ್ತಾ?
ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.